15 ದಿನಕ್ಕೆ ಸಂಪೂರ್ಣವಾಗಿ ಕಡ್ಡಿ ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
15ರಿಂದ 20 ಅಡಿ ಎತ್ತರ ಬರ್ತಿದ್ದು.
ಹ್ಞೂ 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 ಹೌದು ಹೌದು ಹೌದು
ನೋಡಿ ಯಾವ ರೀತಿ ಆಲ್ರೆಡಿ ಹೊಡಿತಾ ಇದೆ ಕಡ್ಡಿ. ಅಡಿಕೆ ಒಂದು 4ರಿಂದ 5 ವರ್ಷಕ್ಕೆ ನಾವು ಬೆಳೆ ಬರುತ್ತಂದರೆ ಅಲ್ಲಿವರೆಗೂ ನೆರಳು ಥರ ಇದನ್ನು ಬಳಸ್ಕೋಬೋದಲ್ಲ ಮೇವನ್ನ. ಯಾವ ರೀತಿ ಇದೆ ರೋಗ 0% ಚಾನ್ಸಸ್ಸೇ ಇಲ್ಲ ಸರ್ ರೋಗಕ್ಕೆ.
ಹೌದು, ಇದಕ್ಕೆ ರೋಗ ಬರೋ ಚಾನ್ಸಸ್ ಏನು ಇಲ್ವೇ ಇಲ್ಲ. ಹಾಂ ಅಣ್ಣ, ಇದು ನೀವು ನೇಪಿಯರ್ ಉಳುಮೆ ಮಾಡ್ಕೊಂಡ್ರದಣ್ಣ?
ಹೌದು, ಇದು ತೈವಾನ್ ಜಾಯಿಂಟ್ ಕಿಂಗ್ ನೇಪಿಯರ್ನ ಉಳುಮೆ ಮಾಡಿ ನಾಟಿ ಮಾಡಿದ್ವಿ.
ಹಾಂ ಹಾಂ ಹಾಂ
ಮೊದಲು ಫ್ರೆಶ್ ಆಗಿ ರಂಟೆ ಹೊಡೆದು ನೇಗಿಲಲ್ಲಿ ಟ್ಯಾಕ್ಟ್ರ್ ನೇಗಿಲಲ್ಲಿ 5 ಬಾಲ್ ಹೊಡೆದು, ತದನಂತರ ಕೂಪರ್ ಮಾಡಿ ಪ್ರತಿಯೊಂದು ಇದನ್ನು ಸವನ ಮಾಡಿ ತದನಂತರ ಮಾಡಿರೋದು.
ಹಾಂ ಹಾಂ ಹಾಂ
ನಾವು ಲೈನಿಂದ ಲೈನ್ 3 ಅಡಿ ಕೊಟ್ಟಿದ್ವಿ.
ಹ್ಞೂ
ಗಿಡದಿಂದ ಗಿಡಕ್ಕೆ 1 ಅಡಿ ಡ್ರಿಪ್ಪು. ಈ ಓಲಿಂದ ಈ ಓಲು, ಈ ಓಲಿಂದ ಈ ಓಲು, ಪ್ರತಿಯೊಂದು ಕೂಡ 1 ಅಡಿ 1 ಅಡಿ ಅಂತ ಕೊಡ್ತೀವಿ ನಾವು.
ಹ್ಞೂ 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 ಹ್ಞೂ
ಏಕೆ ಅಂದರೆ ಲೈನ್ ನಾವು 3 ಅಡಿನೇ ಯಾಕೆ ಕೊಡ್ತೀವಿ ಅಂದಾಗ ಅದೊಂದು ವೈಜ್ಞಾನಿಕವಾಗಿ ಅನುಕೂಲ ಆಗಲಿ ಅನ್ನೋದಷ್ಟೇ ಉದ್ದೇಶ. ತೀರಾ ಜಾಸ್ತಿನೂ ಕೊಡಬಾರ್ದು, ತೀರಾ ಕಡಿಮೆನೂ ಕೊಡಬಾರ್ದು. ಏನೊಂದು ಸೈಂಟಿಫಿಕ್ ಮೆಥಡು.
ಈಗ ನಾನು ಜಾಸ್ತಿನೂ ಮಾಡ್ಕೋಬೋದು ಅದನ್ನು.
ಜಾಸ್ತಿ ಮಾಡ್ಕೋಬೋದು, ತೊಂದರೆ ಇಲ್ಲ.
ಹ್ಞೂ
ಬಟ್ ಜಾಸ್ತಿ ಮಾಡ್ಕೊಂಡೆ ಗಾಳಿ ಹೋಗ್ಬಿಟ್ರೆ ಕಷ್ಟ, ಅದು ಅನನುಕೂಲ ಆಗೋ ಚಾನ್ಸಸ್ ಇರುತ್ತೆ.
ಓಕೆ ಓಕೆ. ಹ್ಞೂ
ಇವಾಗ ಕಡ್ಡಿ ನಾವು ಪ್ರತಿ ಕಡ್ಡಿ ಕೂಡ 2 ಕಣ್ಣೇ ಯಾಕೆ ಕೊಡ್ತೀವಿ ಅಂದಾಗ ಸಹಜವಾಗಿ ನೋಡ್ತೀರಾ ನೀವು, ಜಸ್ಟ್ ನಾಟಿ ಮಾಡಿ ಒಂದು 6 ದಿನ ಆಗಿದೆ ಅಷ್ಟೇ.
ಹ್ಞೂ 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 6 ದಿನ ಆಗಿದೆ ಅಷ್ಟೇ.
ನೋಡಿ ಅಲ್ಲಿ ಇಲ್ಲಿ ಹೊಡಿತು ಕಡ್ಡಿ, ಇಲ್ಲೂ ಹೊಡೀತು. ಈ ಥರ 45 ಡಿಗ್ರಿ ಆ್ಯಂಗಲಲ್ಲಿ ನಾವು ಯಾಕೆ ನಾಟಿ ಮಾಡ್ತೀವಿ ಅಂದರೆ ಕಡ್ಡಿ ಇದು ಚೆನ್ನಾಗಿ ಬರುತ್ತೆ, ಮೊಳಕೆ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಮೊಳಕೆ ಚೆನ್ನಾಗಿ ಬರುತ್ತೆ.
ನೋಡಿ ಯಾವ ರೀತಿ ಮಾಡಿ ನಿಮ್ಮ ಕಣ್ಣಿಗೆ ಕಾಣ್ತಾ ಇದೆ.
ಹ್ಞೂ ಹ್ಞೂ
ಅಂದರೆ ಅತಿ ಕಡಿಮೆ ನೀರಿದೆ ಸಾಕಾಗುತ್ತೆ.
ಅತಿ ಕಡಿಮೆ ನೀರಿದ್ರೆ ಸಾಕಣ.
ತುಂಬ ಅನುಕೂಲ ರೈತರಿಗೆ,
ಹಾಂ ಹಾಂ ಈಗ 1 ಇಂಚು ಒಂದು ಅರ್ಧ ಇಂಚು ಇದ್ದರಿಗೆ ಅನುಕೂಲ ಅಣ್ಣ ಇದು.
ಅನುಕೂಲ ಸಮಸ್ಯೆ ಇಲ್ಲ.
ಹಾಂ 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 ಹಾಂ
ನೀವು ಹಾಯ್ಸೋ ನೀರದು ಇನ್ನೂ ಅನುಕೂಲ ಆಗುತ್ತೆ ಸರ್. ನಮ್ಗೆ ಹಾಯ್ಸೋಕ್ಕಾಗಲ್ಲ ಸರ್ ಅಂತ ಹೇಳಿ ಡ್ರಿಪ್ ಮಾಡಿಕೊಂಡು ಅನುಕೂಲ.
ಹಾಂ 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 ಈ ಗೊಬ್ಬರ ನಾನು ಏನೇನು ಕೊಡ್ಬೇಕಣ್ಣ ಇದಕ್ಕೆ?
ನೋಡಿ ಯಾವ ರೀತಿ ಅಂತ
ನಾನೆಲ್ಲ
ಸರ್. ನಾಟಿ ಮಾಡುವಾಗ ಯಾವುದೇ ರೀತಿಯ ಗೊಬ್ಬರ ಕೊಡಬಾರ್ದು,
ಕೊಡಬಾರ್ದಣ್ಣ?
ಯಾಕಂದರೆ ಕಳೆ ಬೆಳೆದ್ಬಿಡುತ್ತೆ.
ಹಾಂ ಹಾಂ Okay okay okay.
ಸಹಜವಾಗಿ ಡೈರೆಕ್ಟ್ ಖಾಲಿ ಲ್ಯಾಂಡಿಗೆ ನಾಟಿ ಮಾಡಿದ್ರೆ ಸಾಕು.
ಹ್ಞೂ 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 ಹಾಂ ಓಕೆ ಓಕೆ.
ನೋಡಿ ಈಗ ಲೈನಿಂದ ಲೈನಿಗೆ 3 ಅಡಿ ಹಂತದಲ್ಲಿ ಡ್ರಿಪ್ ಮಾಡಿದ್ವಿ ನಾವು.
ಇದು 3 ಅಡಿ ಅಂತದ ಡ್ರಿಪ್ ಮಾಡ್ಕೊಂಡ್ಬಿಟ್ಟಿದ್ರೆ.
ಡೈರೆಕ್ಟು 2 ಇಂಚ್ ಪೈಪ್ಗೆ ಡ್ರಿಪ್ ಮಾಡಿದ್ವಿ ನಾವು.
ಹ್ಞೂ ಹ್ಞೂ
ಕೆಲವೊಂದು ಇದನ್ನ ಹೇಳ್ತೀವಿ, ಸಾಫ್ ಪೌಡ್ರು, ಜೀವಾಮೃತ, ಕಡ್ಡಿನ ಡ್ರಿಪ್ ಮಾಡಿ ನೆನೆಸಿ ನಾಟಿ ಮಾಡೋದು ಭಾಳ ಅನುಕೂಲ ರೈತರಿಗೆ.
ಹ್ಞೂ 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 ಓಕೆ ಓಕೆ ಓಕೆ.
ಆವಾಗ ಮೊಳಕೆ ಮಾಡೋದು ಒಂದು ಇದು ಜಾಸ್ತಿ ಆಗುತ್ತೆ. ಇದು ಫೇಲ್ಯೂರ್ ರಿಸಲ್ಟ್ ಇರಲ್ಲ,
ಹಾಂ, ಇದ್ರಲ್ಲಿ ಫೇಲ್ಯೂರ್ ರಿಸಲ್ಟ್ ಬರೋಣ.
ಬರಲ್ಲ. ನೋಡಿ ಎಲ್ಲ ಕಡ್ಡಿ ಸುಮ್ಮನೆ ಸಹಜವಾಗಿ ಯಾವುದೇ ಕಡ್ಡಿ ಕೂಡ
ಹಾಂ ಹಾಂ ಹ್ಞೂ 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 ಎರಡೆರಡು ಮೊಳಕೆ ಬಂದಿರುತ್ತೆ.
2 ಮೊಳಕೆ ಹೊಡೆದ್ಬಿಡುತ್ತೆ ಇಮಿಡಿಯೇಟ್ಲಿ.
ಹ್ಞೂ ಹ್ಞೂ ಹ್ಞೂ
ಒಂದು ಈಗ ಯಾವುದೇ ಕಡ್ಡಿ ಹಾಕಿದ್ರು ಕೂಡ ನಿಮಗೆ ಮಿನಿಮಮ್ 8ರಿಂದ 15 ದಿನಕ್ಕೆ ಸಂಪೂರ್ಣವಾಗಿ ಕಡ್ಡಿ ಸ್ಟಾರ್ಟ್ ಆಗುತ್ತೆ.
ಅಂದರೆ ಇದು ನೀವು ರೈತರು ತೋರ್ಸಕ್ಕೆ ಹಾಂ ಅಣ್ಣ. ಹ್ಞೂ ಹ್ಞೂ ಹ್ಞೂ
ಏನು ಹೇಳಿ ಮೊಳಕೆ.
ಮೊಳಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಅಂದರೆ ಇದು ನೀವು ರೈತರಿಗೆ ತೋರ್ಸಕ್ಕಂತಲೇ ಮಾಡ್ಕೊತದಣ್ಣ ಇದು.
ರೈತರು ತೋರ್ಸಕ್ಕಂತಲೇ ಮಾಡಿದ್ವಿ.
ಹಾಂ ಹಾಂ
ಅವಾಗ ಹೆಚ್ಚಿನದಾಗಿ ತೈವಾನ್ ಜನ್ಕಿಂಗ್ ನೇಪಿಯರ್ ಕೂಡ ಮೂವಿಂಗ್ ಇದೆ ನಮ್ಮಲ್ಲಿ.
ಹಾಂ ಹಾಂ ಹಾಂ
ಯಾಕಂದರೆ ಇದು ವಾರ್ಷಿಕ 250 ಟನ್ ಇಳುವರಿ ಬರ್ತದೆ.
ಹಾಂ ಹಾಂ ಹಾಂ
ಅತಿ ಹೆಚ್ಚಿನದಾಗಿ ಇನ್ನೊಂದು ಇದರಲ್ಲಿ ಒಳ್ಳೆ ನೀರಿನ ಇದು ಜಾಸ್ತಿ ಇದೆ ಕಂಟೆಂಟ್ ತೈವಾನ್ ಜಾಯಿಂಟ್ ಕಿಂಗಲ್ಲಿ.
ಹಾಂ ಅಣ್ಣ. ಕಂಟೆಂಟ್. ಹ್ಞೂ ಹ್ಞೂ ಹ್ಞೂ
15ರಿಂದ 20 ಅಡಿ ಎತ್ತರ ಬರ್ತಿದ್ದು.
ಹ್ಞೂ ಹ್ಞೂ ಹ್ಞೂ.
ನೋಡಿ ಯಾವ ರೀತಿ ಆಲ್ರೆಡಿ ಹೊಡಿತಾ ಇದೆ ಕಡ್ಡಿ.
ಹೌದು ಹೌದು ಹೌದು. ಹ್ಞೂ.
ಸಹಜವಾಗಿ
ಅಂದರೆ ನಿಮ್ಮ ಹತ್ರ ಆಲ್ಮೋಸ್ಟ್ ಎಲ್ಲ ಯಾವ ಕರ್ನಾಟಕದ ಯಾವುದೇ ಭಾಗ ಆಗಲಿ ನಿಮ್ಮ ಕಡೆ ಕೊರಿಯರ್ ವ್ಯವಸ್ಥೆ ಇರುತ್ತೆ.
ಕೊರಿಯರ್ ವ್ಯವಸ್ಥೆ ಇರುತ್ತೆ ನಮ್ಮಲ್ಲಿ.
ಹಾಂ ಹಾಂ ಹಾಂ. 2 ರೂಪಾಯಿಗೆ ಒಂದು ಕಡ್ಡಿ ಮಿನಿಮಮ್ ಅಂದರೆ ನಿಮ್ಮ ಕಡೆ 500 ಕಡ್ಡಿ ತೊಗೋಬೇಕು.
ಜಸ್ಟ್ 2 ರುಪೀಸ್ ಮಿನಿಮಮ್ 500, ಮ್ಯಾಕ್ಸಿಮಮ್ 5,000 10,000.
5,000.
ನಮ್ಮಲ್ಲಿ ಜಾಸ್ತಿ ಮೂವಿಂಗ್ ಹೋದಂದರೆ ಎಕರೆಗೆ 2 ಎಕರೆ ಈ ಥರ ತಂತಾರೆ.
ಹ್ಞೂ ಹ್ಞೂ.
8,000 16,000 ಈ ಥರ ಎಕರೆ 2 ಎಕರೆ.
ಓಕೆ. ಹಾಂ ಹಾಂ
ಸಣ್ಣ ರೈತರಿಂದ ದೊಡ್ಡ ರೈತವರೆಗೂ ತಂತಾರೆ.
ಹಾಂ.
ಅವಾಗ ನಮ್ಮಲ್ಲಿ ಗೌರ್ಮೆಂಟ್ ಕೂಡ ಪರ್ಚೇಸ್ ಮಾಡುತ್ತೆ. ಈಗ ಹೌದು, ನಮ್ಮಲ್ಲಿ ಮೈಸೂರು ಆನೆ ಇದೆಯಲ್ಲ ಅರ್ಜುನ್ ಆನೆಗಲ್ಲಿ ಇದು ಇಲ್ವಲ್ಲ ಫಾರೆಸ್ಟ್ ಆಗಿರ್ಬೋದು, ಗೋವಿಂದ ಕೊಪ್ಪ ಫಾರೆಸ್ಟ್ ಆಗಿರ್ಬೋದು, ದುಬಾರೆ ಫಾರೆಸ್ಟ್ ಆಗಿರ್ಬೋದು, ಎಲ್ಲ ಕಡೆ ನಮ್ಮ ಕಡ್ಡಿಗಳು ಹೋಗುತ್ತೆ.
ಗೌರ್ಮೆಂಟ್ ಕೂಡ ಪರ್ಚೇಸ್ ಮಾಡುತ್ತಾ ತಮ್ಮ ಕಡೆಗೆ? ಹಾಂ ಹಾಂ. ಹೌದೌದು. ಹ್ಞೂ ಹ್ಞೂ ಹ್ಞೂ.
ಅವಾಗ ಕಾಡಿನಿಂದ ನಾಡಿಗೆ ಆನೆಗಳನ್ನ ಬರ್ದಂಗೆ ಇರಲಿ ಅಂತ ಗೌರ್ಮೆಂಟ್ನವರು ನಮ್ಮ ಹತ್ರ ಮೇವಿನ ಕಡ್ಡಿ ತಗೊಂಡು ಕಾಡಲ್ಲಿ ಇದನ್ನ ಇದು ಮಾಡ್ತಾರೆ ಪ್ಲಾಂಟಿಂಗು.
ಓ ಸೂಪರ್. ಹ್ಞೂ ಹ್ಞೂ ಹ್ಞೂ. ಓಹೋ ಹೋ. ಹ್ಞೂ ಹ್ಞೂ ಹ್ಞೂ
ತದನಂತರ ಏನಾಗುತ್ತೆ, ಅಲ್ಲಿ ಇದು ಮಾಡಿದಾಗ ಆನೆಗಳು ಅಲ್ಲೇ ಮೇವು ಸಿಗುತ್ತಲ್ಲ ಅವಕ್ಕೆ, ಆ ಒಂದು ಅನುಕೂಲ.
ಹ್ಞೂ ಹ್ಞೂ.
ಈ ಜಿಂಕೆಗೆಲ್ಲ ಮೇವು ಆಗುತ್ತಲ್ಲ, ಅದು ಒಂದು ಅನುಕೂಲ.
Okay okay okay.
ನೋಡಿ ಯಾವ ರೀತಿ ಆಲ್ರೆಡಿ ಮೊಳಕೆ ಇದು ನೋಡಿ ಹಿಂಗೆ ಬರ್ತಾ ಇದೆ ಅಂತ.
ಹ್ಞೂ ಹೌದು, ಕಾಣ್ತಾ ಇದೆ. ಇಲ್ಲೆಲ್ಲ ಆಲ್ಮೋಸ್ಟ್ ಎಲ್ಲ ಮೊಳಕೆ ಬಂದ್ಬಿಟ್ಟಿದೆ ಅಲ್ಲೇ.
ಅವಾಗ ಇದು ನಾಟಿ ಮಾಡಿ 30 ಡೇಸ್ ಆಫ್ಟರ್ ಎಲ್ಲ ಇದು ಕಳೆ ತೆಗ್ಸಿ ಬೆಡ್ ಮಾಡಿ ಕೊಟ್ಟಿಗೆ ಗೊಬ್ಬರ ಹಾಕ್ತೀವಿ ಅವಾಗ ನಾವು.
ಹ್ಞೂ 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 ಹ್ಞೂ. ಓ, ಈಗ ನೀವೇನು ಅಲ್ಲಿ ಕಟಿಂಗ್ ಮಾಡ್ತಿದ್ರಲ್ಲ, ಆ ಕಟಿಂಗ್ ಎಲ್ಲ ಬಂದು ಇಲ್ಲಿ ಉಳುಮೆ ಮಾಡ್ಕೊಂತೀರಾ?
ಫಸ್ಟ್ ಕಟಿಂಗು ಲ್ಯಾಂಡ್ ರೆಡಿ ಮಾಡಿ ಕಡ್ಡಿ ನಾಟಿ ಮಾಡೋದು.
ಹಾಂ ಹಾಂ.
30 ಡೇಸ್ ಆಫ್ಟರ್ ಎಲ್ಲ ಕಳೆ ತೆಗೆದು ಕೂಪರ್ ಮಾಡ್ತೀವಿ, ಬದಿ ಹಾಕ್ತೀವಿ.
ಓಕೆ.
ಆವಾಗ ಬದಿ ಹಾಕ್ದಾಗ ಏನಾಗುತ್ತೆ, ಸಹಜವಾಗಿ ಈ ಕಡ್ಡಿ ಇದೆಯಲ್ಲ ಈ ಲೆಕ್ಕಾಚಾರ ಬಂದಾಗ ಬದಿ ಹಾಕ್ದಾಗ ಏನಾಗುತ್ತೆ, 1.5 ಅಡಿ ಬದಿ ಬೀಳುತ್ತೆ.
ಹ್ಞೂ ಹ್ಞೂ ಹ್ಞೂ. 1.5 ಅಡಿ ಬದಿ ಬೀಳುತ್ತಣ್ಣ.
ಸೊ ಈ ಕಡ್ಡಿ ಎಲ್ಲ ಇದಾಗುತ್ತೆ, ಬೇರ್ ಬಿಡ್ಕೊಂಡು ಸ್ಟಾರ್ಟ್ ಆಗುತ್ತೆ.
ಹ್ಞೂ ಹ್ಞೂ. Okay okay okay.
ಅವಾಗ ಏನಂತೆ ಅತಿ ಹೆಚ್ಚು ಇದು ಫ್ಲಿಕ್ಟ್ ಆಗ್ತಾ ಇರುತ್ತೆ, ಹೆವಿ ಬೇರುಗಳು ಹೆವಿ ಮೊಳಕೆ ಹೆವಿ ಇದಾಗುತ್ತೆ ಆಟೋಮೆಟಿಕ್.
ಹ್ಞೂ ಹ್ಞೂ. Okay okay okay. ಅಣ್ಣ, ಇನ್ನೊಂದು ನಮ್ಮದು ಮಾಮೂಲಿ ಪ್ರಶ್ನೆ, ಇದನ್ನ ಮಿಶ್ರ ಬೆಳೆಯಾಗಿ ನಾವು ಮಾಡ್ಕೋಬೋದಾ?
ಖಂಡಿತ ಮಾಡ್ಕೋಬೋದು ಸರ್.
ಹಾಂ.
ಈಗ ಯಾಕಂದರೆ ನೋಡಿ, ಈಗ ಅಡಿಕೆ ಗಿಡ ನೋಡಿದ್ರ, ಈಗ ಅಡಿಕೆ ಹಾಕೊಂಡು ಅಡಿಕೆ ತೆಂಗಲ್ಲಿ ಹಾಕಿದ್ರೆ ಬರಲ್ಲ ನೇಪಿಯರ್ ಅಂತಾರೆ.
ಹ್ಞೂ.
ಏನಿವು ಇಲ್ಲಿವರೆಗೆ ರೆಡ್ ನೇಪಿಯರ್ ನೋಡಿದ್ರ, ಈ ಥೈಲ್ಯಾಂಡ್ ಸೂಪರ್ ನೇಪಿಯರ್ ಇವೆಲ್ಲ ಇದೆಯಲ್ಲ, ಅವ್ರ ಅಪ್ಪ ಅಂತ ಹೇಳ್ಬೋದು ಇವನ್ನ.
ಇದು ಥೈಲ್ಯಾಂಡ್ ಸೂಪರ್ ನೆಪೆ ಅಣ್ಣ. ಹಾಂ ಹಾಂ ಹಾಂ.
ಅದೇ 150-200 ಟನ್ ಬರುತ್ತೆ, ಇದು 200-250 ಟನ್ ಬರುತ್ತೆ.
ಇದು 200 ಟನ್ ಬರುತ್ತೆ ಇದು.
ಅವಾಗ ಇವೆಲ್ಲ ಸುಂಕ್ಲೆಸ್ ಮೇವುಗಳಿವು ನೋಡಿ.
ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಈ ಯಾವುದೇ ಕಡ್ಡಿಯಲ್ಲಿ ಕಡ್ಡಿ ಇದು ಬರಲ್ಲ.
ಹ್ಞೂ.
ಕಡ್ಡಿ ಒಂದು ನೋಡಿ, ಮೊದಲೇ ಇದು ಯಾವ ರೀತಿ ಬಂದಿದೆ ಅಂತ.
ಹೌದು ಹೌದು ಹೌದು.
ಸಹಜವಾಗಿ ಎಕರೆಗೆ 200 ಟನ್ ಪ್ಲಸ್ ಇರುತ್ತೆ ಇದು,
ಎಕರೆಗೆ 200 ಪ್ಲಸ್ ಬರುತ್ತೆ ಇದು.
200 ಪ್ಲಸ್ ಬರುತ್ತೆ.
ಹಾಂ ಹಾಂ ಹಾಂ
ಅವು ನೋಡಿ, ಈ ಅಡಿಕೆ ಇದೆ, ಇದಕ್ಕೆ ಮಿಶ್ರ ಬೆಳೆಯಾಗಿ ನೆರಳು ಕೂಡ ಆಯಿತು, ನಮಗೆ ಹಸುವಿಗೆ ಮೇವು ಕೂಡ ಆಯಿತು.
ಹಾಂ ಹಾಂ.
ಸೊ ಒಂದು ಹೆಂಗು ಈಗ ಅಡಿಕೆ ಒಂದು 4ರಿಂದ 5 ವರ್ಷಕ್ಕೆ ನಾವು ಬೆಳೆ ಬರುತ್ತಂದ್ರೆ ಅಲ್ಲಿವರೆಗೂ ನೆರಳು ಥರ ಇದನ್ನು ಬಳಸ್ಕೋಬೋದಲ್ಲ ಮೇವನ್ನ.
ಹೌದು ಹೌದು ಹೌದು. ಈಗ ಇದಕ್ಕೆ ರೋಗ ಗೀಗ ಬರುವಂಥದ್ದು ಏನಿರಲ್ಲ.
ಸರ್ ಯಾವತ್ತೂ ಕೂಡ ಮೇವಿನ ಕಡ್ಡಿಯಲ್ಲಿ ಇಂಟ್ರೊಡ್ಯೂಸ್ ನಾವೇನು ಮಾಡಿದ್ವಿ ಯಾವುದಕ್ಕೂ ಕೂಡ ರೋಗ ಬರಲ್ಲ.
ಹ್ಞೂ
ಯಾವ್ದಾದ್ರು ಏನೊಂದು ಸಮಸ್ಯೆ ಇದ್ರೆ ನೋಡ್ಬಿಟ್ಟು ಹೇಳ್ಬಿಡಿ ಸರ್ ನೀವೇ.
ಹ್ಞೂ. ಹೌದು.
ನೋಡಿ ಈಗ ಉದಾಹರಣೆ ಹೆಂಗೆ ಬರೀ ನೋಡಿ ಯಾವ್ದು ಬಳೆ ಹಾಸಿಗೆ ಹಾಸಿಗೆ ಇದ್ದಂಗೆ ಐತಲ್ಲ
ಹ್ಞೂ ಹ್ಞೂ. ಹೌದು ಹೌದು ಹೌದು. ಹ್ಞೂ.
ನೋಡಿ ಸರ್.
ಇದಕ್ಕೆ ರೋಗ ಬರೋ ಚಾನ್ಸಸ್ ಏನು ಇಲ್ವೇ ಇಲ್ಲ.
ಯಾವ ರೀತಿ ಇದೆ ರೋಗ 0% ಸರ್, ಚಾನ್ಸಸ್ಸೇ ಇಲ್ಲ ಸರ್ ರೋಗಕ್ಕೆ.
ಹಾಂ.
ಅವಾಗ ಈ ಕಡ್ಡಿಗಳು ನಾವು ಏನು ನಾಟಿ ಮಾಡ್ತೀವಲ್ಲ, ಈ ಥೈಲ್ಯಾಂಡ್ ಸೂಪರ್ ನೇಪಿಯರ್ ಇದೆಯಲ್ಲ, ಇದು ಕೂಡ ಎಕರೆಗೆ 8,000 ರಿಂದ 10,000 ಕಡ್ಡಿ ಬೇಕಾಗುತ್ತೆ, ಬೇಕೇ ಬೇಕು.
ಎಕರೆಗೆ 8,000 ರಿಂದ 10,000 ಕಡ್ಡಿ ಬೇಕು. ಹ್ಞೂ ಹ್ಞೂ.
ವಾರ್ಷಿಕ 200 ಟನ್ ಇಳುವರಿ ಬರ್ತದೆ.
200 ಟನ್ ಬರುತ್ತೆ.
Thailand super Napier.
Okay okay.
ಪ್ರೋಟೀನ್ನ content ಬಂದು 16% ಇದೆ ಸರ್, 16%.
ಇದು 16% ಇರುತ್ತೆ. ಓಕೆ.
ಯಾವುದೇ ಮೇವಿನ ಕಡ್ಡಿ ಇಲ್ಲದ 16ರಿಂದ 18 ಸಹಜವಾಗಿರುತ್ತೆ.
ಹ್ಞೂ ಹ್ಞೂ ಹ್ಞೂ.
ನೀವು ಬೇಕಾದ್ರೆ ಗೂಗಲ್ ಮಾಡ್ಬೋದು ಬೇಕಾದ್ರೆ. ಸೊ ನಾವು ಏನು ಥೈಲ್ಯಾಂಡ್ ಸೂಪರ್ ನೇಪಿಯರ್ ಆಗಿರ್ಬೋದು, ಮಿಕ್ಕಿದ ಯಾವುದೇ ತಳಿ ಕೂಡ ನಾವು ಕರ್ನಾಟಕ ಫಸ್ಟ್ ಮೊಟ್ಟ ಮೊದಲ ಬಾರಿ ಇಂಟ್ರೊಡ್ಯೂಸ್ ಮಾಡಿ ನಾವು ಸೇಲ್ ಮಾಡ್ತಾ ಇರೋದು.
ಓಕೆ.
ನಾವು ಮೊದಲನೇ ನಮ್ಮ ಫಾರ್ಮಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ದೆ ಥೈಲ್ಯಾಂಡ್ ಸೂಪರ್ ನೇಪಿಯರ್.
ಈ ಮೂಲತಃ ತರಿಸಿದ್ದು ಎಲ್ಲಿಂದ ನೀವು?
ಇದು ಮೂಲ ತರಿಸಿದ್ದು ಅಮೆಜಾನ್ನಿಂದ ಮತ್ತು ಸ್ನೇಹಿತರ ಕಡೆಯಿಂದ.
ಅಮೆಜಾನಿಂದ.
ಈಗ ಗುಜರಾತ್ ಅಹಮದನಗರ್ ಇರ್ಬೋದು, ತಮಿಳ್ನಾಡಲ್ಲಿರ್ಬೋದು, ಆಂಧ್ರ ವಿಜಯವಾಡದಲ್ಲಿರ್ಬೋದು, ಚಿತ್ತೂರಿರ್ಬೋದು, ಕೆಲವೊಂದು ಕಡ್ಡಿಗಳು ನಮ್ಮ ಸ್ನೇಹಿತರ ಕಡೆನೂ ಇಸ್ಕೊಂಡಿರ್ತೀವಿ ನಾವು, ಹೋದ ತೊಗೊಬನ್ನಿ ಅಂತೇಳಿ ಇನ್ಫಾರ್ಮ್ ಮಾಡಿ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ.
ಈಗ GKK ಕೃಷಿ ಮೇಳದಲ್ಲಾಗಿರ್ಬೋದು, ಯಾವ ಕಡ್ಡಿ ಎಲ್ಲೇ ಸಾಧ್ಯವೋ ಅಲ್ಲಿ ನಾವು ಇಂಪೋರ್ಟ್ ಮಾಡಿರ್ತೀವಿ.
Okay okay.
ನಮಗೆ ಇಲ್ಲಿಂದ ಸಿಗುವುದನ್ನು ಇಮಿಡಿಯೇಟ್ಲಿ ಡೆವಲಪ್ ಮಾಡ್ತೀವಿ ತರಿಸಿ.
ಹ್ಞೂ ಹ್ಞೂ
ಅದೆಲ್ಲ ಒಂದು ನಮ್ಮ ವಿಜ್ಞಾನಿಗಳು ಸಲಹೆ ಕೇಳ್ಕೊಂಡು, ಸರ್ ಇದು ಮಾಡ್ಬೋದಾ, ಮಾಡೋಕ್ಕಾಗಲ್ವಾ, ಮಾಡಿದ್ರೆ ರೈತರಿಗೆ ಅನುಕೂಲ ಇದೆಯಾ, ರೈತರಿಗೆ ಅನುಕೂಲ ಆಗೋದ್ರೆ ಯಾವ ರೀತಿ ಅನುಕೂಲ ಆಗುತ್ತೆ, ಸಮಸ್ಯೆಗಳು ಯಾವ ರೀತಿ ಇದಾಗುತ್ತೆ ನಿವಾರಣೆ ಮಾಡ್ಬೋದು.
ಹ್ಞೂ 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 ಹ್ಞೂ. Okay okay okay. ಈಗ ನಾನು ಮಿಶ್ರ ಬೆಳೆಯಾಗಿ ನಾನು ಬೇರೆ ಯಾವ್ದ್ರಲ್ಲಾದ್ರೂ ಮಾಡ್ಕೋಬೋದಣ್ಣ ಇದನ್ನ? ಈಗ ನಾನೊಂದು
ಖಂಡಿತ ಮಾಡ್ಬೋದು ಮಿಶ್ರ ಬೆಳೆಯಾಗಿ. ಈ ಮೇಜರ್ ಅಡಿಕೆ ತೆಂಗಲ್ಲಿ ಮಾಡ್ಬೋದು, ಅಡಿಕೆ ತೆಂಗು ಮಾವು ಇದರೆಲ್ಲ ಮಿಶ್ರ ಬೆಳೆಯಾಗಿ ಮಾಡ್ಕೋಬೋದು ನಾವು.
ಅಡಿಕೆ ತೆಂಗಲ್ಲಿ ಮಾಡ್ಬೋದು. ಹ್ಞೂ ಹ್ಞೂ. ಈಗ ನಂದೊಂದು ಮಾವಿನ ತೋಟ ಇದೆ ಅಥವಾ ಇನ್ನೊಂದು ಬೇರೆ ಇದೆ.
ಮಾವಿನ ತೋಟದಲ್ಲೆಲ್ಲ ಮಾಡ್ಕೋಬೋದು, ಸಮಸ್ಯೆ ಇಲ್ಲ.
ಮಾಡ್ಕೋಬೋದು. ಹ್ಞೂ ಹ್ಞೂ.
ನೀವು ನೋಡಿದ್ರಲ್ಲ ನೀವೇನೆ, ಖಂಡಿತ ಮಾಡ್ಬೋದು.
ಈ ಹಣ್ಣಿನ ತೋಟಲ್ಲಿ ಮಾಡ್ಕೋಬೋದು, ಪ್ರಾಬ್ಲಮ್ ಏನಿಲ್ಲ.
ಈಗಾಗಲೇ 2 ವರ್ಷದ ಅಡಿಕೆ ಗಿಡ ನೋಡಿ, ಅಡಿಕೆ ಗಿಡ ನೋಡಿ ಸರ್ ಯಾವ ರೀತಿ ದಪ್ಪ ಇದೆ ಬುಡ.
ಹಾಂ. ಹೌದೌದು. ಹ್ಞೂ.
ಗಿಡನೂ ಚೆಂದ ಇದೆ. ಇದು ನೋಡಿ ನಮ್ಮ 3 ವರ್ಷ ಆರಾಮ್ಸೆ ಬರುತ್ತೆ ನಮಗೆ, ಆರಾಮ್ ಇದು ಮಾಡಿದ್ವಿ, ಏನು ಸಮಸ್ಯೆ ಇಲ್ಲ.
3 ವರ್ಷ ಆರಾಮ್ ಬರುತ್ತೆ. ಹ್ಞೂ ಹ್ಞೂ. ಇದಕ್ಕೂ ಡ್ರಿಪ್ ಇರಿಗೇಷನ್ ಎಲ್ಲ ಮಾಡ್ಕೊಂಡು ಮಾಡ್ಕೊಂಡು.
ನೋಡಿ ಸರ್ ಡ್ರಿಪ್ ಸರ್, ನಾವೇನು ಸುಳ್ಳು ಹೇಳೋಣ ಸರ್, ಇಲ್ಲೇ ಇದೆ ಡ್ರಿಪ್ಪು.
ಹ್ಞೂ ಹ್ಞೂ. ಹೌದೌದೌದು.
ಯಾವುದು ನೀರು ಕಾಯಿಸ್ತದೆ ನೋಡಿ ನೀವು.
ಹ್ಞೂ ಹ್ಞೂ ಹ್ಞೂ.
ಹಾಂ, ಯಾವ ರೀತಿ ನೀರು ಹಾಯಿಸ್ತಲ್ಲ ನೋಡಿ, ಡ್ರಿಪ್ಪಲ್ಲಿ ಯಾವ ರೀತಿ ಕೊಡ್ತಾ ಇದೀವಿ ನಾವು ನೀರು ಇದನ್ನ
ಇದು ಗೊಬ್ಬರ ನಾನು ಯಾವ ಥರ ಕೊಡ್ಬೇಕಣ್ಣ?
ಸರ್. ಎಲ್ಲಾನು ಕೂಡ ಕೊಟ್ಟಿಗೆ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ, ಪ್ರತಿಯೊಂದು ಕೂಡ ಕೊಟ್ಟಿಗೆ ಗೊಬ್ಬರ.
ಗೊಬ್ಬರ ಏನೋ ಕೊಡೋದು ಇದೆಯಾ? ಕೊಟ್ಟಿಗೆ ಗೊಬ್ಬರ. ಹಾಂ ಹಾಂ ಹಾಂ.
ನೋಡಿ ಯಾವ ರೀತಿ ಬಂದಿದೆ ಅಂತ ಸರ್.
ಹೌದೌದೌದು.
ಇನ್ನೊಂದೇ ಗೊತ್ತಾ ಸರ್, ಇವು ಸುಂಕಿಲ್ಲ ಸರ್.
ಹ್ಞೂ. ಹಾಂ.
ನೋಡಿ ಇಲ್ಲಿ ಹೇಳ್ತಾರೆ ಸರ್, ಸರ್ ನೇಪಿಯರಲ್ಲಿ 100ಕ್ಕೂ ಅಧಿಕ ವೆರೈಟಿ ಇದೆ.
ಹ್ಞೂ ಹ್ಞೂ
ಸೊ ಏನಕ್ಕೆ ಅಂದ್ರೆ ನಾವು ರೆಕಗ್ನೈಸ್ಡ್ ನೇಪಿಯರ್ ಹಾಕ್ಬೇಕು. ಈಗ ಥೈಲ್ಯಾಂಡ್ ಸೂಪರ್ ನೇಪಿಯರ್ ಸರ್, ನಮ್ಮ ಕಡೆ ಇದೆ ಬಿಳೆ ಕಡ್ಡಿ ಇದೆ, ಹಸಿರು ಕಡ್ಡಿ ಇದೆ ಅಂತಾರೆ.
ಹ್ಞೂ
ಬಿಳೆ ಕಡ್ಡಿ ಅಂತಿದ್ದಂಗೆ ಥೈಲ್ಯಾಂಡ್ ಸೂಪರ್ ನೇಪಿಯರ್ ಆಗಿಲ್ಲ, ಹಸಿರು ಕಡ್ಡಿ ಅಂತಿದ್ರೆ ಥೈಲ್ಯಾಂಡ್ ಸೂಪರ್ ನೇಪಿಯರ್ ಆಗಿಲ್ಲ. ಆ ಕಡ್ಡಿಗಳು ನೋಡೋಕ್ಕೆಲ್ಲ ಒಂದೇ ಥರ ಕಂಡು ಕೂಡ ಕಡ್ಡಿಯಲ್ಲಿ ನೋಡಿ ಸರ್, ಇದು ಹೆಂಗಿದೆ ನೋಡಿ, ಸೈಜ್ಗಳು ನೋಡಿ.
ಹ್ಞೂ ಹ್ಞೂ. ಹೌದು. ಹ್ಞೂ.
ಹಾಂ ನೋಡಿ ಸರ್, ಎಲ್ಲ ಸುಂಕಿದೆ ನೋಡಿ ಸರ್,
ಹೌದೌದು.
ಹೊಟ್ಟೆ ಮುಳ್ಳಿರೋದಿಲ್ಲ.
ಹ್ಞೂ.
ಹೌದು ನೋಡಿ ಸರ್, ಈಗ ಮಾಮೂಲಿ ನೀರು ಹೆಂಗಿದೆ ನೋಡಿ
ಹೌದೌದೌದು.
ನೋಡಿ ಸರ್,
ಹ್ಞೂ
ನೋಡಿ ಬರೀ ನೀರಿನ ಅಂಶದಿಂದ ಕೂಡಿದೆ. ಈ ಮೇವು ಹಾಕಿದ ರೈತರಿಗೆ ಏನೋ ಅನುಕೂಲ ಅಂದರೆ, ಕುರಿ ಮೇಕೆ ಚಪ್ಪಸ್ಕೊಂಡಿದ್ದ ವಸ್ತುಗಳೆಲ್ಲ ಹಾಂ ಸಹಜವಾಗಿ ಒಂದು ಈ ನಮ್ಮ ಮನುಷ್ಯರು ಕೂಡ ತಿನ್ಬೋದು ಇದನ್ನ.
ಹ್ಞೂ ಹ್ಞೂ ಹಾಂ ಹಾಂ. ಹೌದೌದು. ಹ್ಞೂ.
ಬರ್ರೇ ಕಬ್ಬು ಕಬ್ಬು ತಿಂದಾಗ ಸರ್ ಇದು.
ಹ್ಞೂ ಹ್ಞೂ ಹ್ಞೂ
ಸೊ ಹಸುಗಳಿಗೂ ಕೂಡ ಸಮಸ್ಯೆ ಇಲ್ಲ, ಕುರಿ ಮೇಕೆಗೂ ಸಮಸ್ಯೆ ಇಲ್ಲ. ಉದಾಹರಣೆ ನಮ್ಗೆ ಅದು ಇದಿಲ್ಲ ಸರ್. ನಮ್ಮ ಹತ್ರ ಹೇಳ್ತಾರೆ ರೈತರು ಕೆಲವೊಬ್ರು, ಸರ್ ಸರ್ ನಮ್ಮಲ್ಲಿ ಚಾಪ್ ಕಟ್ಟಲಿಲ್ಲ ಅಂತ.
ಹ್ಞೂ
ಚಾಪ್ ಕಟ್ಟಲಿಲ್ಲ ಅಂದ್ರೆ ಈ ಇಷ್ಟಿದ್ದಾಗ ಆರಾಮ್ಸೆ ಕಟ್ ಮಾಡ್ಕೊಡ್ಬೋದು ಆರಾಮ್ಸೆ.
ಇಷ್ಟೇ ಕೊಡ್ಬೋದಾ ಅಣ್ಣ ಈಗ?
ನೋಡಿ ಇಲ್ಲಿ ನಾವು ಕೈಯಾಗೆ ಮುರಿದ್ವಲ್ಲ ಸರ್, ಈ ಕೈಯಾಗೆ ಮುರಿದು ಕೊಟ್ಟಿದ್ದು ಅಂದ್ರೆ ರೈತರಿಗೆ ಏನಾಗುತ್ತೆ ಅಂದ್ರೆ ತುಂಬಾ ಅನುಕೂಲ ಅಲ್ವಾ?
ಹಾಂ ಹಾಂ ಹೌದೌದು. ಹ್ಞೂ ಹೌದೌದು ಹೌದೌದು.
ಚಾಪ್ ಮಾಡಿಲ್ಲ ಅಂದ್ರೆ ನಡೆಯುತ್ತೆ, ಡೈರೆಕ್ಟ್ ಕೊಡ್ಬೋದು.
ಹ್ಞೂ
ಚಾಪ್ 4 ಹಸು 5 ಹಸು ಇರೋರೆಲ್ಲ. ಈಗ ಸರ್ ಒಂದು ಎಕರೆಗೆ ಇವನ್ನೆಲ್ಲ ಹಾಕೊಂಡು ನಾವು ಡೆವಲಪ್ ಮಾಡಿದ್ರೆ 15ರಿಂದ 20 ಹಸು ಹೆಂಗೆ ಬೇಕಾದ್ರೆ ನಾವು ಯೂಸ್ ಮಾಡ್ಬೋದು.
ಹ್ಞೂ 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 15ರಿಂದ 20 ವರ್ಷ ಆರಾಮ್ಸೆ ಯೂಸ್ ಮಾಡ್ಬೋದು ನಾವು ಇದನ್ನ.
ಹಾಂ, ಅಲ್ಲ 15ರಿಂದ 20 ವರ್ಷಕ್ಕೆ ತಪ್ಪಿ 15ರಿಂದ 20 ಹಸುಗಳನ್ನ ತಪ್ಪಿ 150ರಿಂದ 200 ಕುರಿಗಳನ್ನ ಮೇಕೆನ ಮೇಂಟೈನ್ ಮಾಡ್ಬೋದು.
ಓ, ಹಸುಗಳನ್ನ. ಓಕೆ ಓಕೆ ಓಕೆ. ಹ್ಞೂ ಹ್ಞೂ ಹ್ಞೂ
ನೋಡಿ ಯಾವ ರೀತಿ ಬಂದಿದೆ ಅಂತ.
ಹೌದೌದು ಹೌದು.
ನಾವು ಸೆಂಟ ಒಂದೊಂದು ಗಿಡ ಹಾಕಿದ್ವಿ ಅಷ್ಟೇ.
ಹ್ಞೂ ಇದು ಎಷ್ಟು ಎಕರೆಯಲ್ಲಿ ಹಾಕಿದ್ರಣ್ಣ ಇದನ್ನ?
ಇದು 1 ಎಕರೆ ಇದೆ ಸರ್. ಇದು ನಾವು ಸರಿಸುಮಾರು ನಮ್ಮಲ್ಲಿ ಒಂದು 6ರಿಂದ 8 ಎಕರೆ ಹಾಕಿದ್ವಿ ಮೇವಿನ ಕಡೆ.
1 ಎಕರೆಯಲ್ಲಿ ಹಾಕಿದ್ರ? ಹಾಂ ಹಾಂ ಹಾಂ.
ಪ್ರತಿ ವರ್ಷ ಕೂಡ ಹೊಸ ಹೊಸ ತಳಿಗಳನ್ನ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ವಿ. ನಾವು ಸಿಗಾ ತಳಿಯೆಲ್ಲ ಇಂಟ್ರೊಡ್ಯೂಸ್ ಮಾಡಲ್ಲ sir.
ಹ್ಞೂ
Recognised university GKVK approved grass ಮಾತ್ರ ನಾವು ಲಾಂಚ್ ಮಾಡೋದು.
ಹ್ಞೂ ಹ್ಞೂ ಹ್ಞೂ
ಸಿಗಾ ಗ್ರಾಸ್ಗಳು ಯಾವ ಇದು ಮಾಡಲ್ಲ ನಾವು. ಉದಾಹರಣೆ ಒಂದು ನಾವು ಥೈಲ್ಯಾಂಡ್ ಸೂಪರ್ ನೇಪಿಯರ್ ಆಗಿರ್ಬೋದು, ತೈವಾನ್ ಜಾಯಿಂಟ್ ಕಿಂಗ್ ಆಗಿರ್ಬೋದು, ಮುಸ್ಲಿಂ ಕ್ರಾಸ್ ನೇಪಿಯರ್ ಆಗಿರ್ಬೋದು, ಅಮೆರಿಕಾ 5G ಆಗಿರ್ಬೋದು, ರೆಡ್ ನೇಪಿಯರ್ ಆಗಿರ್ಬೋದು, ಚೈನೀಸ್ ಜುನೇಕ ಗ್ರಾಸ್ ಆಗಿರ್ಬೋದು, ರೆಕಗ್ನೈಸ್ಡ್ ಗ್ರಾಸ್ ಮಾತ್ರ ನಾವು ಇಂಟ್ರೊಡ್ಯೂಸ್ ಮಾಡೋದು.
ಹ್ಞೂ ಹಾಂ ಹಾಂ ಹಾಂ. ಇವು ಆಲ್ಮೋಸ್ಟ್ ಇವೆಲ್ಲ ರೆಕಗ್ನೈಸ್ಡ್ ಅನ್ನ ಇವೆಲ್ಲ.
ಇವೆಲ್ಲ ರೆಕಗ್ನೈಸ್ ಗ್ರಾಸ್.
ಹಾಂ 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 ಹಾಂ.
ಅವಾಗ ರೆಫರೆನ್ಸ್ ಉದಾಹರಣೆ ನಮ್ಮ ಯೂನಿವರ್ಸಿಟಿ ಕಡೆಯಿಂದ ಏನು ಹಾಕಿ ಅಂತ ಹೇಳ್ತಾರೆ ರೈತರಿಗೆ, ಆ ರೆಫರ್ಡ್ ಗ್ರಾಸ್ ಮಾತ್ರನೇ ನಾವು ಲಾಂಚ್ ಮಾಡೋದು.
ಹಾಂ ಅಣ್ಣ. ಹಾಂ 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 ಹಾಂ. ಅಂದರೆ ಇದನ್ನ ನಾನು ಮಿಶ್ರ ಬೆಳೆಯಾಗಿಯೂ ಮಾಡ್ಕೋಬೋದು ಇದನ್ನ.
ಹೌದು, ಖಂಡಿತ ಮಿಶ್ರ ಬೆಳೆಯಾಗಿ ಮಾಡ್ಕೋಬಹುದು,
ಹ್ಞೂ ಹ್ಞೂ ಹ್ಞೂ. ಮಿನಿಮಮ್ ಅಂದ್ರೆ ಒಂದು 8ರಿಂದ 10 ವರ್ಷ ನಾನು ಯೂಸ್ ಮಾಡ್ಕೋಬೋದಲ್ಲ ಅಣ್ಣ ಈ ಮೇವನ್ನ?
ಖಂಡಿತ ಮಾಡ್ಕೋಬೋದು ಸರ್.
ಹಾಂ
ಈಗ ಇದನ್ನ ಬೇಕಾದ್ರೆ ಹೊಲದ ಬೌಂಡ್ರಿ ಲೈನ್ಗೂ ಹಾಕೋಬಹುದು ಆರಾಮ್ಸೆ.
ಹಾಂ ಹಾಂ. ಹ್ಞೂ ಹ್ಞೂ.
ನೋಡಿ ಸರ್ ಈಗ ಹೆಂಗಿದೆ ಅಡಿಕೆ ಗಿಡ ನೋಡಿ.
ಓ, ಹೊಲದ ಬೌಂಡ್ರಿಗೆ ಹಾಕೊಂಡ್ರೆ ಈಗ ನಮಗೆ ಮಣ್ಣಿನ ಸವಕಳಿನೂ ತಪ್ಪುತ್ತೆ.
ನೋಡಿ ಇಲ್ಲ ನಾವೇನು ಹೇಳೋದಲ್ಲ, ನೋಡಿ ಅಡಿಕೆ ಗಿಡ ನೋಡಿ ಸರ್ ಹೆಂಗಿದೆ ಸರ್, ಸೈಜ್ ನೋಡಿ ಸರ್.
ಹೌದೌದು. ಹ್ಞೂ
ಹೆಂಗ್ ಗೊತ್ತಾ, ಯಾವುದು ಕೂಡ ಕಣ್ಕಟ್ಟೆ ವ್ಯಾಪಾರ ಯಾವುದಿಲ್ಲ ಸರ್ ಇಲ್ಲಿ.
ಹ್ಞೂ ಹ್ಞೂ
ಯಾವುದು ಕೂಡ ನಾವು ಕಣ್ಕಟ್ಟೆ ವ್ಯಾಪಾರ ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ.
ಹೇಗೆ ಬಂದಿದೆ ನೋಡಿ.
ಹೌದು
ನೇಪಿಯರ್ ಹಾಕಿದ್ರೆ ಅಡಿಕೆ ತೋಟಕ್ಕೆ ತೊಂದರೆ ಆಗುತ್ತೆ ಹಾಗೆ ಹೀಗೆ ಅಂತಾರೆ ಸರ್. ಯಾವ ತೊಂದರೆ ಆಗಲ್ಲ ಸರ್. ಅದಕ್ಕೇನು ಕೊಡ್ಬೇಕು ಅದಕ್ಕೆ ಆ ಐಟಮ್ ಕೊಡಬೇಕು, ಇದಕ್ಕೇನು ಕೊಡ್ಬೇಕು ಅದಕ್ಕೆ ಕೊಡಬೇಕು.
ಹೌದೌದು ಹೌದು
ಈಗ ನಾವೇನಾಗುತ್ತೆ, 4 ಜನ ನಮ್ಮ ಮಕ್ಕಳಿದ್ದು ಇಬ್ಬಳಿಗೆ ಊಟ ಹಾಕಿದ್ರೆ ಅಲ್ವಲ್ಲ, ಎಷ್ಟು ಸಾಧ್ಯನೋ ಅಷ್ಟಕ್ಕೆ ಏನೇನು ಕೊಡ್ಬೇಕು ಅದು ಕೊಡಲೇಬೇಕಾಗುತ್ತೆ ನಾವು.
ಹೌದೌದು ಹೌದು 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 ಹೌದು. ಹ್ಞೂ ಹೌದೌದು.
ನೋಡಿ ಹೇಗೆ ಬಂದಿದೆ ಅಂತ.
ಹ್ಞೂ
ಒಂದು ಎಷ್ಟು 7 ಅಡಿ ಇದೆ, ಫುಲ್ ಗರಿಗಳಿಂದನೇ ಕೂಡಿದೆ ಈ ಕಡ್ಡಿ.
ಹಾಂ ಹೌದು. ಒಂದು 7 ಅಡಿ ಫುಲ್ ಗರಿಯಿಂದನೇ ಇದೆ.
ಹಾಂ ನೋಡಿ ನಾವು ಸರ್ ಇನ್ನೊಂದೇ ಗೊತ್ತಾ, ನಾವು ಯಾವ ಕಡ್ಡಿ ಕೂಡ ಕೊಟ್ಟರು ಕೂಡ ಉತ್ತಮ ಉತ್ತಮ ದರ್ಜೆಯ ಕಡ್ಡಿಗಳು ಮಾತ್ರನೇ ನಾವು ಕೊಡೋದು.
ಹ್ಞೂ ಹೌದು. ಹಾಂ. ಹ್ಞೂ ಹ್ಞೂ ಹ್ಞೂ
ನೋಡಿ ಈ ನೋಡಿ ಸರ್, ನಾವೇನಾದ್ರು ಇದು ಹೇಳ್ತೀವ, ಕಡ್ಡಿ ಗೆಣ್ಣುಗಳು ನೋಡಿ ಯಾವ ರೀತಿ ಇದೆ ಅಂತ, ಕಡ್ಡಿ ಸೈಜ್ಗಳು ನೋಡಿ,
ಹ್ಞೂ. ಹೌದೌದು.
ನೋಡಿ ಯಾವ ರೀತಿ ಸೈಜ್ ಇದೆ.
ಹ್ಞೂ ಈಗ ಏನು ಕ್ವಾಲಿಟಿ ಯಾವ್ದು ಇರುತ್ತೆ ಆ ಕಡ್ಡಿಗಳು ಮಾತ್ರ ನೀವು ಸೇಲ್ ಮಾಡ್ತೀರಾ?
ಕ್ವಾಲಿಟಿ ಇದ್ದು ರಿಸಲ್ಟ್ ಬರುತ್ತದಂದ್ರೆ ಮಾತ್ರ ನಾವು ಕಡ್ಡಿಗಳನ್ನ ಸಪ್ಲೈ ಮಾಡೋದು ರೈತರಿಗೆ.
ಹ್ಞೂ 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 ಹ್ಞೂ
ರೈತರಿಗೆ ನಾವು ಕೊಡೋ ಕಡ್ಡಿಗಳು ಅವ್ರಿಗೆ ಅನುಕೂಲ ಆಗಬೇಕು, ಅನನುಕೂಲ ಆಗಬಾರ್ದು ಯಾವತ್ತೂ ಕೂಡ.
ಹಾಂ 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 ಹ್ಞೂ.
ಅವ್ರು ನಾವು ರೈತರಿಗೆ ಏನು ಕೊಟ್ಟಿದ್ವಿ ಕಡ್ಡಿಗಳು ಅದು ರಿಸಲ್ಟ್ ಬರಬೇಕು.
ಇದು ಕೂಡ ಸೇಮ್ ಅಣ್ಣ, 2 ರೂಪಾಯಿ.
ಎಲ್ಲ 2 ರೂಪಾಯಿ ಸರ್.
ಎಲ್ಲ ಯಾವುದೇ ಕಡ್ಡಿ ತಗೊಳ್ಳಿ 2 ರೂಪಾಯಿ.
ಎಲ್ಲ ನಮ್ಮಲ್ಲಿ 5 ವೆರೈಟಿ ಕಡ್ಡಿ ಇದೆ.
ಹಾಂ,
ಈಗ Thailand super Napier, Taiwan giant king, Indonesia smart Napier, Australian red Napier, ಮುಸ್ಕಿಂಜೋಳ cross Napier, ಇವೆಲ್ಲ ಕಡ್ಡಿಗಳು ಕೂಡ ಕೇವಲ 2 ರೂಪಾಯಿ ಒಂದು Chocolate value.
2 ರೂಪಾಯಿ. ಹ್ಞೂ ಹ್ಞೂ ಹ್ಞೂ
ಈಗ ಅಮೇರಿಕಾ 5G ಆಗಿರ್ಬೋದು, ವಿಶ್ವ ದಾಖಲೆ ಮಾಡಿರೋ ಜುನೇಕ ಗ್ರಾಸು 20 ರೂಪಾಯಿ ಕಡ್ಡಿಯು.
ಹ್ಞೂ ಹಾಂ ಹಾಂ
ಈಗ ನಾವು ಇಂಪೋರ್ಟೆಡ್ ಖರ್ಚು ಅಷ್ಟು ನಮಗೆ ಬಿದ್ದಿರುತ್ತೆ.
ಹೌದು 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 ಹೌದು.
ಈಗ ಔಟ್ ಆಫ್ ಕಂಟ್ರಿನ ಇಂಪೋರ್ಟ್ ಮಾಡುವ ಕಡ್ಡಿಗಳು.
ಹ್ಞೂ
ಅವಾಗ ತದನಂತರ ಈ ಸಿತಾರಿಯ ಗ್ರಾಸ್ ಎಲ್ಲ 5 ರೂಪಾಯಿ, ಇಪ್ನೇರಲ್ಲಿ 4 ರೂಪಾಯಿ ಇದೆ.
ಹ್ಞೂ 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 ಹ್ಞೂ
ನಿಮ್ಗೇನಾದ್ರು ನಮ್ಗೆ ಹೆಚ್ಚಿನ ಕ್ಯಾಟ್ಲ ಏನೋ ಮಾಹಿತಿ ಬೇಕಂದರೆ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಬೇಕಾದ್ರೆ ನೀವು ಹಾಯ್ ಅಂತ ವಾಟ್ಸಪ್ಪಲ್ಲಿ ಮಾಡಿದ್ರೆ ಸಾಕು, ಸಂಪೂರ್ಣ ದಾಖಲೆ ಅಲ್ಲಿ ಬಂದ್ಬಿಡುತ್ತೆ.
ಹಾಂ, ನನಗೂ ಆ ಕ್ಯಾಟ್ಲಾಗ್ ಕಳಿಸಿರಣ್ಣ, ಲಿಂಕ್ ಕಳಿಸಿರಿ, ಕ್ಯಾಟ್ಲಾಗ್ ಲಿಂಕು ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ.
ಹಾಂ, ಖಂಡಿತ ಸರ್.
ಹಾಂ, ಯಾಕಂದರೆ ಅದು ರೈತರುಗಳಿಗೆ ಕೆಲವೊಬ್ರಿಗೆ ಡೌಟ್ ಇರ್ತವೆ.
ಹ್ಞೂ ಹ್ಞೂ
ಈಗ ಹೌದಪ್ಪ ತರಿಸ್ಬಿಡ್ತೀನಿ ಬರ್ತವ ಇಲ್ಲೋ ಅನ್ನೋದು ಒಂದು ಡೌಟ್ ಇರ್ತವೆ.
ಹೌದು
ಯಾವ ಥರ ಏನು ಮೇವಿನಲ್ಲಿ ಏನಿರುತ್ತೆ, ಪೋಷಕಾಂಶ ಏನಿರುತ್ತೆ, ಅದನ್ನು ಒಂದು ಕೆಲವೊಬ್ರಿಗೆ ಗೊತ್ತಿರಲ್ಲ.
ಹೌದು. ಪ್ರತಿಯೊಂದು ಕ್ಯಾಟ್ಲಾಗಲ್ಲಿ ತಳಿಗಳ ಚಿತ್ರ ಅಂತ ಇದೆ, ಬೆಲೆ ಅಂತ ಇರುತ್ತೆ.
ಹಾಂ ಹಾಂ
ಅದು ಹೊಡೆದ್ರೆ ಸಾಕು ಸರ್, ಆ ಕ್ಯಾಟ್ಲಾಗಲ್ಲಿ ಮೊದಲು ಆ ಗಿಡದ ಸಂಪೂರ್ಣ ಚಿತ್ರಗಳು ಬರುತ್ತೆ, ಅದ್ರ ವಿಡಿಯೋ ಬರುತ್ತೆ, ತದನಂತರ ಆ ಗಿಡದ ಗುಣಗಳು ವಿಶೇಷತೆಗಳು ಬರುತ್ತೆ ಸರ್.
ಹ್ಞೂ Okay okay okay.
ಹೇಗಿದೆ, ಹೇಗೆ ಏನು ಇದಕ್ಕೆ ಬೆನಿಫಿಟ್ ಏನು, ರೈತರಿಗೆ ಇದರಿಂದ ಅನುಕೂಲನ ಅನನುಕೂಲನ, ಪ್ರತಿ ಒಂದು ಮಾಹಿತಿ ಬರುತ್ತೆ.
ಹ್ಞೂ, ಇದು ಯಾವ ನೇಪಿಯರ್ ಅಣ್ಣ ಇದು?
ಥೈಲ್ಯಾಂಡ್ ಸೂಪರ್ ನೈಪಿಯರ್ ಅಂತ, super napier Major ಆಗಿ ಮೂವಿಂಗ್ ಆಗ್ತಾರೆ grass.
Thailand super Napier. Okay okay okay.
Taiwan giant king, Thailand super Napier, Australian red Napier, Indonesia smart Napier, ಇವು ಮೇಜರ್ ಮೂವಿಂಗ್ ಗ್ರಾಸ್ಗಳು.
ಈ ಹಾಂ ಅಣ್ಣ.
ರೈತರು ಅತಿ ಹೆಚ್ಚು ಇಷ್ಟಪಟ್ಟು ಕೊಂಡ್ಕೊಂತಾರೆ ಈ ಗ್ರಾಸ್ಗಳನ್ನ.
ಓಕೆ ಓಕೆ ಅಣ್ಣ. ಈಗ ನಾನು ಆ ಕಡೆ ಒಂದು ನೋಡಿದೆ, ಇದನ್ನ ನೀವು ಸೂಪರ್ ನೇಪಿಯರ್ ಹಾಕಿರೋದು ನೋಡಿದೆ, ಯಾವ ಥರ ಇದು ಮಾಡ್ಕೊಂಡಿದ್ದೀರ ಅನ್ನೋದನ್ನ, ಅದನ್ನು ಸರ್ ನನಗೆ ತೋರಿಸ್ಬಿಡ್ತೀರ ಅಣ್ಣಯ್ಯ?
ಹ್ಞೂ ಹಾಂ, ತೈವಾನ್. ಹ್ಞೂ, ಖಂಡಿತ ಅಣ್ಣ ತೋರಿಸ್ತೀನಿ.
ಹಾಂ, ಬನ್ನಿ ಅಣ್ಣಯ್ಯ.
25 ಅಡಿ ಎತ್ತರ ಹೋಗುತ್ತೆ.
25 ಅಡಿ ಹತ್ರ ಬರುತ್ತೆ ಇದು.
ಹೌದು. ಮತ್ತು ಪೌಷ್ಟಿಕಾಂಶದಿಂದ ಕೂಡಿದ ರಸಭರಿತ ಮೇವು ನಮ್ಮ ರೈತರಿಗೆ ದೊರೆಯಲಿ ಅನ್ನೋ ಒಂದು ಉದ್ದೇಶ.
ಹ್ಞೂ.
ಕುರಿ ಮೇಕೆಗೆ ಸಂಪೂರ್ಣವಾಗಿ ಇದು ಚಾಪ್ ಮಾಡ್ದಂಗೆ ಕೊಡ್ಬೋದು. ನೋಡಿ, ಕಣ್ಣಾರೆ ನಿಮ್ಗೆ ಕಾಣ್ತಾ ಇದೆ. ಯಾವ್ದಾದ್ರು ಒಂದು ತೆನೆ ಇದೆ ತೋರಿಸಿ ಸರ್ ಎಲ್ಲಾರ. ಈಗ ಲೋಕಲ್ ನೇಪಿಯರ್ 4ರಿಂದ 5 ಅಡಿ ಬರೋದು ಅಲ್ಲಿ ತೆನೆ ಬರ್ತಾ ಇರುತ್ತೆ.